ಈ ಚಾನೆಲ್ ಇಷ್ಟ ಆದರೆ ಲೈಕ್ ಮಾಡಿ, ಫ್ರೆಂಡ್ಸ್ಗೆಲ್ಲ ಶೇರ್ ಮಾಡಿ, ಪ್ಲೀಸ್.
ನಿಮಗೆ ಎಂತಹ ಆರೋಗ್ಯ ಸಮಸ್ಯೆ ಇದ್ದರೂ ಇವೆಲ್ಲಕ್ಕೂ ಸಂಜೀವಿನಿ ಆಯುರ್ವೇದದಲ್ಲಿ ಒಂದು ಇದೆ. ನೀವು ಹೀಗೆ ಮನೆಯಲ್ಲಿ ನೀವೇ ತಯಾರಿಸಿಕೊಳ್ಳಬಹುದು. ಅದಕ್ಕೆ ಬೇಕಾದ ವಸ್ತುಗಳು: 250 ಗ್ರಾಮು ಮೆಂತೆ, 100 ಗ್ರಾಮು ಓಂ ಕಾಳು, 50 ಗ್ರಾಮು ಕಪ್ಪು ಜೀರಿಗೆ. ಇದನ್ನು ಹೇಗೆ ತಯಾರಿಸಬೇಕು ಎಂಬುದನ್ನು ತಿಳಿದುಕೊಳ್ಳೋಣ. ಮೇಲೆ ತಿಳಿಸಿದ ಮೂರು ಪದಾರ್ಥಗಳನ್ನು ಶುದ್ಧಗೊಳಿಸಿ ಸಾಧಾರಣವಾಗಿ ಬಾಣಲೆಯಲ್ಲಿ ಹಾಕಿ ಬಿಸಿ ಮಾಡಿ. ಈ ಮೂರನ್ನು ಮಿಶ್ರಣ ಮಾಡಿ ಪುಡಿ ಮಾಡಿಕೊಳ್ಳಿ. ಗಾಳಿ ಹೋಗದ ಇರುವಂತಹ ಗಾಜಿನ ಬಾಟಲಿಯಲ್ಲಿ ತುಂಬಿ ಇಟ್ಟುಕೊಳ್ಳಿ. ಇದನ್ನು ಹೇಗೆ ಉಪಯೋಗಿಸುವುದು? ಪ್ರತಿದಿನ ರಾತ್ರಿ ಊಟವಾದ ನಂತರ ಒಂದು ಗ್ಲಾಸ್ ಬಿಸಿ ನೀರಿನಲ್ಲಿ ಈ ಪುಡಿಯನ್ನು ಒಂದು ಚಮಚದಷ್ಟು ಬೆರೆಸಿಕೊಂಡು ಕುಡಿಯಿರಿ. ಬಿಸಿ ನೀರಿನಲ್ಲಿ ಮಾತ್ರವೇ ಈ ಪುಡಿಯನ್ನು ತೆಗೆದುಕೊಳ್ಳಬೇಕು. ಈ ಮಿಶ್ರವನ್ನು ಕುಡಿದ ನಂತರ ಯಾವುದೇ ಆಹಾರವನ್ನು ತೆಗೆದುಕೊಳ್ಳಬಾರದು. ಎಲ್ಲ ವಯಸ್ಕರರು, ಸ್ತ್ರೀ ಪುರುಷರು ಈ ಪುಡಿಯನ್ನು ತೆಗೆದುಕೊಳ್ಳುವುದರಿಂದ ಶರೀರದಲ್ಲಿ ಇರುವ ವಿಷಪೂರಿತ ಪದಾರ್ಥಗಳು ಮಲ, ಮೂತ್ರ ಹಾಗೂ ಬೆವರಿನ ಮುಖಾಂತರ ಹೊರಬರುತ್ತದೆ. 80ರಿಂದ 90 ದಿವಸ ತೆಗೆದುಕೊಂಡ ನಂತರ ನಿಮಗೆ ಅತ್ಯುತ್ತಮವಾದ ಗುಣಗಳನ್ನು ನೀವೇ ತಿಳಿದುಕೊಳ್ಳಬಹುದು. ಅಷ್ಟು ಹೊತ್ತಿಗೆ ನಿಮ್ಮ ಶರೀರದಲ್ಲಿ ಇರುವ ಕೊಬ್ಬಿನ ಅಂಶವು ಕರಗಿ ಹೋಗುತ್ತದೆ. ಇದು ನಿಮ್ಮ ಗಮನಕ್ಕೆ ಬರುತ್ತದೆ. ರಕ್ತವು ಶುದ್ಧಿಯಾಗುತ್ತದೆ. ಒಳ್ಳೆಯ ಶುದ್ಧವಾದ ರಕ್ತ ನಿಮ್ಮ ಶರೀರದಲ್ಲಿ ಪ್ರವಹಿಸುತ್ತದೆ. ಶರೀರವು ಬಲವಾಗಿ, ಅಂದವಾಗಿ, ಚುರುಕಾಗಿ ಬದಲಾಗುತ್ತದೆ. ಇದರಿಂದ ಸಾಕಷ್ಟು ಪ್ರಯೋಜನಗಳು ಇವೆ. ಕೀಲು ನೋವು, ಮೊಣಕಾಲು ನೋವು ಕಡಿಮೆಯಾಗುತ್ತದೆ. ಮೂಳೆಗಳು ಬಲವಾಗಿ ತಯಾರಾಗುತ್ತವೆ. ಕಣ್ಣಿನ ದೃಷ್ಟಿ ಚುರುಕಾಗುತ್ತದೆ. ಕೂದಲು ಬೆಳವಣಿಗೆಯಾಗುತ್ತದೆ. ಮಲಬದ್ಧತೆ ಶಾಶ್ವತವಾಗಿ ನಿವಾರಣೆಯಾಗುತ್ತದೆ. ರಕ್ತ ಸಂಚಲನೆ ಸರಾಗವಾಗಿ ನಡೆಯುತ್ತದೆ. ಸುದೀರ್ಘವಾದ ಕೆಮ್ಮನ್ನು ನಿವಾರಣೆ ಮಾಡುತ್ತದೆ. ಹೃದಯವನ್ನು ಸುರಕ್ಷಿತವಾಗಿ ಇಡುತ್ತದೆ. ನೀವು ಚುರುಕಾಗಿ ತಯಾರಾಗುತ್ತೀರಾ. ಜ್ಞಾಪಕ ಶಕ್ತಿ ವೃದ್ಧಿಸುತ್ತದೆ. ಕಿವಿ ಚೆನ್ನಾಗಿ ಕೇಳಿಸುತ್ತದೆ. ಮೊದಲು ತೆಗೆದುಕೊಂಡಿರುವ ಇಂಗ್ಲಿಷ್ ಔಷಧದ ದುಷ್ಪರಿಣಾಮಗಳನ್ನು ತಗ್ಗಿಸುತ್ತದೆ. ರಕ್ತ ಶುದ್ಧಿಯಾಗುತ್ತದೆ. ಎಲ್ಲ ರಕ್ತನಾಳಗಳು ಶುದ್ಧೀಕರಣಗೊಳ್ಳುತ್ತವೆ. ಹಲ್ಲಿನ ಒಸಡುಗಳು ಬಲಗೊಳ್ಳುತ್ತವೆ. ಸಕ್ಕರೆ ಕಾಯಿಲೆಯನ್ನು ಹತೋಟಿಯಲ್ಲಿಡುತ್ತದೆ. ಈ ಪುಡಿಯನ್ನು ಉಪಯೋಗಿಸಿದ 3 ತಿಂಗಳ ನಂತರ ಇದರ ಪ್ರಯೋಜನಗಳನ್ನು ನೀವೇ ಗುರುತಿಸುತ್ತೀರಾ. ಎಲ್ಲರೂ ಜ್ಞಾಪಕದಲ್ಲಿ ಇಟ್ಟುಕೊಳ್ಳಬೇಕಾದ ಮುಖ್ಯ ವಿಷಯವೇನೆಂದರೆ, 3 ತಿಂಗಳು ಬಳಸಿದ ನಂತರ 1 ತಿಂಗಳು ನಿಲ್ಲಿಸಿ ನಂತರ 3 ತಿಂಗಳು ತೆಗೆದುಕೊಳ್ಳಬೇಕು.
ಇಂತಹ ಚಿಕ್ಕ ಚಿಕ್ಕ ಚಿಟಿಕೆಗಳಿಂದ ನಮ್ಮ ಮನೆಯಲ್ಲಿರುವ ಪದಾರ್ಥಗಳಿಂದ ಔಷಧಿಯನ್ನು ತಯಾರಿಸಿಕೊಂಡು ನಮ್ಮ ಆರೋಗ್ಯವನ್ನು ಕಾಪಾಡಿಕೊಳ್ಳೋಣ. ಕುತೂಹಲಕಾರಿ ವಿಷಯಗಳನ್ನು ನೀವು ತಿಳಿಯಬೇಕಾದರೆ ದಯಮಾಡಿ ಈ ಚಾನಲನ್ನು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಮತ್ತು ನಿಮ್ಮ ಸಲಹೆ ಸೂಚನೆಗಳನ್ನು ತಿಳಿಸಿ. ಧನ್ಯವಾದಗಳು.
ಲೈಕ್ ಮಾಡಿ, ಫ್ರೆಂಡ್ಸ್ಗೆ ಎಲ್ಲ ಶೇರ್ ಮಾಡಿ. ಪ್ಲೀಸ್ ಈ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ.